ನಮಸ್ತೆ, ಲವ್ ಲೈಫ್ ಅಪ್ಡೇಟ್ಸ್ ಏನಿದೆ ನೋಡೋಣ. ಓ, ಅನ್ರಿಕ್ವೈರ್ಡ್ ಲವ್ ಇದೆ. ಸೊ ನಿಮ್ಮ ಪ್ರೀತಿ ಕೆಲವರಿಗೆ ಇದು ಯಾವತ್ತೂ ಸಿಗೋದಿಲ್ಲ, ಹಾಗಾಗಿ ಯೋಚನೆ ಮಾಡ್ತಾ ಟೈಮ್ ವೇಸ್ಟ್ ಮಾಡಬೇಡಿ, ಆಯಿತಾ? Let's friends ಫ್ರೆಂಡ್ಸ್ದು ಸಹಾಯನ ತಗೊಳ್ಳಿ, ಇದರಿಂದ ಒಳ್ಳೆಯದಾಗತ್ತೆ ನಿಮಗೆ ಅನ್ನುವಂಥದ್ದು ಇದೆ. ಬಟ್ ನಿಮ್ಮದು ಪ್ರೀತಿ ನಿಜವಾದ ಪ್ರೀತಿ ಇದೆ, ಟ್ರೂ ಲವ್ ಇದೆ, ಅದ್ರ ಬಗ್ಗೆ ನೋ ಡೌಟ್, ಆಯಿತಾ? ಅವ್ರ ಪ್ರೀತಿನೂ ಟ್ರೂ ಲವ್ ಇದೆ, ಆದರೆ ಇದು ಅನ್ರಿಕ್ವೈರ್ಡ್ ಲವ್ ಇದೆ. ಸೊ ಸರಿಯಾದ ರೀತಿಲಿ ಆ್ಯಕ್ಷನ್ ಇಲ್ಲ, ಅಟ್ರಾಕ್ಷನ್ ಇಲ್ಲ ಇಬ್ಬರ ಬಗ್ಗೆ. ಸೊ ರೀ ಸುಮ್ಮನೆ ಪ್ರೀತಿ ಇದೆ ಅಷ್ಟೇ, ಇಲ್ಲಿ ಯಾವುದೇ ಆ್ಯಕ್ಷನ್ ಇಲ್ಲ. ಅಂದರೆ ಈ ಪ್ರೀತಿ ನಿಮಗೆ ಸಿಗೋದಿಲ್ಲ. ಸೊ ದೂರದ ಹಣ್ಣು ನೋಡಿದ್ದು ಸುಮ್ಮನಾಗೋದು ಇಷ್ಟೇ ಮಾಡ್ಬೇಕು ನೀವು, ಆಯಿತಾ? ಕೆಲವ್ರಿಗೆ ನಿಮ್ಮ ಫ್ರೆಂಡ್ಸಿಂದ ನಿಮಗೆ ಸಹಾಯ ತಗೊಳ್ಳಿ. ಕೆಲವ್ರಿಗೆ ನಾನು ಸನ್ಯಾಸಿ ಆಯ್ತೀನಿ ಅಂದವರಿಗೆ ರೊಮ್ಯಾಂಟಿಕ್ ಫೀಲಿಂಗ್ಸ್ ಬರುವಂಥ ಸಾಧ್ಯತೆ ಇದೆ. ಕೆಲವ್ರಿಗೆ ಕೆಲವ್ರಿಗೆ ಮಕ್ಕಳಿಗೋಸ್ಕರ ನಿಮ್ಮ ಜೀವನ ಅಥವಾ ಮಕ್ಕಳಿಗೋಸ್ಕರ ನಿಮ್ಮ ಜೀವನ ಅಥವಾ ನಿಮ್ಮ ರೊಮ್ಯಾನ್ಸ್ ಲೈಫ್ ಅಥವಾ ಲವ್ ಲೈಫ್ ಬದಲಾವಣೆನ ಬಯಸ್ತಾ ಇದೆ, ಅಥವಾ ಅದಕ್ಕೋಸ್ಕರ ನೀವು ಒಂಚೂರು ಎಚ್ಚರಿಕೆನ ವಹಿಸಬೇಕು ಅನ್ನುವಂಥದ್ದು ಇದೆ. ಮಕ್ಕಳಿಗೋಸ್ಕರ ಆದರೂ ನೀವು ಒಂಚೂರು ಎಚ್ಚರಿಕೆನ ವಹಿಸಿ. ಒಂದಷ್ಟು ವಾರ್ನಿಂಗ್ ಇದೆ ಇಲ್ಲಿ ನಿಮ್ಮ ಲವ್ ಲೈಫಿಗೆ ಸಂಬಂಧಪಟ್ಟಂಗೆ, ಎಲ್ರಿಗೂ ಅಲ್ಲ, ಕೆಲವರಿಗೆ. ಓಕೆ, ಸೊ ನಿಮ್ಮ ಪ್ರೀತಿನ ವ್ಯಕ್ತಪಡಿಸಿ ಅನ್ನುವಂಥದ್ದು ಇದೆ. ಸೋಲ್ಮೇಟ್ ಎನರ್ಜಿ ಇದೆ, ವೆರಿ ಸೂನ್, ಆದಷ್ಟು ಬೇಗ ಅನ್ನುವಂಥದ್ದು ಇದೆ. ಟ್ರೂ ಲವ್, ಎಸ್, ಒಂದು ಸೇಫ್ ಲವ್ ನಿಮ್ಮ ಜೀವನಕ್ಕೆ ಬರೋದ್ರಲ್ಲಿ ಇದೆ. ಒಂದು ಸೋಲ್ಮೇಟ್ ನಿಮ್ಮ ಜೀವನಕ್ಕೆ ಬರ್ತಾರೆ, ಆದಷ್ಟು ಬೇಗ ಬರ್ತಾರೆ. ಇವರೇನೆ ನಿಮ್ಮ ಸೋಲ್ಮೇಟ್ ಅಂತ ನೀವು ಡಿಸೈಡ್ ಮಾಡ್ತೀರಾ. ಆದರೆ ಕೆಲವ್ರಿಗೆ ಫಾಲ್ಸ್ ಸೋಲ್ಮೇಟ್ ಇರಬಹುದು, ನಿಮಗೆ ಅವರು ಸಿಗೋದಿಲ್ಲ, ಇನ್ನು ಕೆಲವ್ರಿಗೆ ಸಿಗ್ತಾರೆ. ಸೊ ಡೀಟೇಲ್ ಆಗಬೇಕು ಅಂದರೆ you know what to do, take personal reading. Okay, so in safe safe love ಇರೋದ್ರಿಂದ ನೀವು ಇದನ್ನು ಒಪ್ಕೊಬೋದು. ಕೆಲವ್ರಿಗೆ ಇದು ಯಾಕೆ ಅನ್ರಿಕ್ವೈರ್ಡ್ ಲವ್ ಆಗುತ್ತೆ, ಯಾಕೆ ಇದು ಯಾವತ್ತೂ ನಿಮಗೆ ಸಿಗೋದಿಲ್ಲ ಅಂದರೆ ರಿಲಿಜಿಯಸ್ ಫ್ಯಾಕ್ಟರ್ ಹೇಳ್ತಾ ಇದೆ. ನಿಮ್ಮ ಮನೆತನ ಅಥವಾ ಅವರ ನಿಮ್ಮ ಸಂಬಂಧ ಅಥವಾ ಕ್ಯಾಸ್ಟ್ ಇರ್ಬೋದು, ಸಮಾಜ ಎಷ್ಟೇ ಮುಂದುವರೆದ್ರು ಬಡತನ, ಶ್ರೀಮಂತಿಕೆ, ಬೇರೆ ಬೇರೆ ವಿಚಾರದಿಂದ ಸಮಸ್ಯೆಗಳು ಆಗಬಹುದು. ಕೆಲವ್ರಿಗೆ ದೇಶದ್ರೋಹ ಕೆಲಸ ಯಾರೋ ಮಾಡ್ತಾ ಇರೋರು ನಿಮ್ಮ ಪ್ರೇಮಿಯಾಗಿದ್ದಾರೆ, ಸ್ವಲ್ಪ ಹುಷಾರಾಗಿ ಇರಿ ಅನ್ನುವಂಥದ್ದು ಇದೆ. ಸಾಕಷ್ಟು ಜನಕ್ಕೆ ಹೊಸ ಪ್ರೀತಿ ಬರೋದ್ರಲ್ಲಿ ಇದೆ. ಸೊ ಟ್ರೂ ಲವ್ ಇದೆ, ಸೊ ಸ್ವಲ್ಪ ಹುಷಾರಾಗಿ ಇರಿ, ನಿಮಗೆ ಬಿಟ್ಟಂಥ ವಿಚಾರ. ಸೊ ಟ್ರೂ ಲವ್ ಬರ್ತಾ ಇದೆ, ಹೊಸ ಪರ್ಸನ್ ನಿಮ್ಮ ಲೈಫಿಗೆ ಎಂಟ್ರ್ ಆಗ್ತಾ ಇದ್ದಾರೆ ಅನ್ನುವಂಥದ್ದು ಇದೆ. ಇನ್ನು ಕೆಲವರಿಗೆ ಇನ್ನು ಒಬ್ರನ್ನೊಬ್ರು ಅರ್ಥ ಮಾಡಿಕೊಂಡ್ರೆ ಸರಿ ಹೋಗುತ್ತೆ, ಇಲ್ಲಾಂದರೆ ನೀವು ಇನ್ನು ಈ ಸ್ಟಕ್ ಎನರ್ಜಿಲೇ ಇದ್ದೀರಾ. ಸೊ ಈ ಸ್ಟಕ್ ಎನರ್ಜಿಯಿಂದ ಹೊರಗೆ ಬಂದು ನಿಮ್ಮನ್ನು ನೀವು ಫ್ರೀ ಮಾಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಎಸ್, ಹೃದಯಕ್ಕೆ ಕ್ಷಣಿಕ ಸುಖಕ್ಕೆ ಸೋಕ ಸೋಲದಿದ್ದರೆ ಮೋಹಕ್ಕೂ ಅಪಮಾನ ಅಂತ ಹೇಳಿದ್ದಾರೆ.
ನಮ್ಮ ಹಂಸಲೇಖ ಅವರು. ಸೊ ಹಾಗಾಗಿ ನಿಮ್ಮ ಜೀವನ ನಿಮ್ಮ ಮೋಹ ನಿಮಗೆ ಬಿಟ್ಟಂಥ ವಿಚಾರ. You deserve love, okay? So ನೀವು ಪ್ರೀತಿಗೆ ಅರ್ಹರು. ಹಾಗಾಗಿ ನಂಬಿಕೆ ಇರುವಂಥ ಪ್ರೀತಿ ನಿಮ್ಮ ಜೀವನಕ್ಕೆ ಬರುತ್ತೆ ಅಂತ ಹೇಳ್ತಿದ್ದಾರೆ. ಹಾಗಾಗಿ ನಾನು ಕೂಡ ಹಾರೈಸ್ತೀನಿ ನಿಮ್ಮ ಜೀವನಕ್ಕೆ ಹೊಸ ಪ್ರೀತಿ ಬರಲಿ ಅಂತ. ಕಾಲಿಂಗ್ your soulmate ಇದೆ. ಸೊ ನಿಮ್ಮ ಸೋಲ್ಮೇಟ್ ಯಾರಿದ್ದಾರೆ, ನಿಮ್ಮ ಪ್ರಾರ್ಥನೆಯ ಮುಖಾಂತರ ನಿಮ್ಮ ಜೀವನಕ್ಕೆ ಬರುವಂಥ ಸಾಧ್ಯತೆಗಳು ಇದೆ. ಸೊ ಎಕ್ಸ್ ವಾಪಸ್ ಬರ್ತಾರೆ ಅನ್ನುವಂಥದ್ದು ಇದೆ. ಅಟ್ರಾಕ್ಷನ್ ಕೂಡ ಇದೆ, ಕೆಮಿಸ್ಟ್ರಿ ಕೂಡ ಇದೆ, ಸಪ್ರೇಷನ್ ಕೂಡ ಇದೆ. ಕೆಲವರು ಸಪ್ರೇಟ್ ಆಗ್ತೀರಾ, ಕೆಲವ್ರಿಗೆ ಎಕ್ಸ್ ವಾಪಸ್ ಬರ್ತಾರೆ, ಕೆಲವ್ರಿಗೆ ತುಂಬ ಅಟ್ರಾಕ್ಷನ್ ಇದೆ, ಕೆಲವ್ರಿಗೆ ಕೆಮಿಸ್ಟ್ರಿ ಚೆನ್ನಾಗಿದೆ. ಸೊ ಸ್ವಲ್ಪ ಎಫರ್ಟ್ ಹಾಕಿದ್ರೆ ನೀವು ಕಾದಿದ್ದಕ್ಕೂ ಸುಖ ಆಯಿತು ಅನ್ನುವಂಥ ರೀತಿಲಿ ನಿಮಗೆ ಆ ಪರ್ಸನ್ ಬರ್ತಾರೆ ಅನ್ನುವಂಥದ್ದು ಇದೆ. ಕೆಲವ್ರಿಗೆ ಮ್ಯಾರೇಜ್ ಆಗುವಂಥ ಸಾಧ್ಯತೆ ಇದೆ, ಕೆಲವರು ಮ್ಯಾರೇಜಿಗೆ ಮುಂಚೆನೇ ಹನಿಮೂನ್ಗೆ ಹೋಗುವಂಥ ಸಾಧ್ಯತೆ ಇದೆ. ಹುಷಾರಾಗಿರಿ. ರಿಲೀಸ್ your X ಅಂತ ಇದೆ. ನಿಮ್ಮ ಎಕ್ಸನ್ನು ನಿಮ್ಮ ಜೀವನದಿಂದ ತೆಗೆದುಹಾಕಿ ಅನ್ನುವಂಥದ್ದು ಇದೆ. ಕೆಲವರು ರಿಯೂನಿಯನ್ ಆಗುವಂಥ ಸಾಧ್ಯತೆಗಳು ಇದೆ. ಸೊ ಒಬ್ರನ್ನ ಒಬ್ಬರು ಕ್ಷಮಿಸಿ ಮುಂದುವರೆದಿದ್ದೆ ಆದರೆ ಮದುವೆ ಆಗುತ್ತೆ ಅನ್ನುವಂಥದ್ದು ಇದೆ. ಕೆಲವರಿಗೆ ಫೈನಾನ್ಷಿಯಲ್ ಮತ್ತು ಕೆರಿಯರ್ ವಿಚಾರದಲ್ಲಿ ಸಮಸ್ಯೆಗಳು ಇದೆ, ಬಗೆಹರಿಸ್ಕೊಳ್ಳಿ ಅನ್ನುವಂಥದ್ದು ಇದೆ. So S P T Q E Y L M Z E O C A B D letter and N T letter important ಅಂತ ಅನಿಸುತ್ತೆ. ಇದಿಷ್ಟು ನಿಮಗೆ ಬಂದಂಥ ಮಾಹಿತಿ. ಇಷ್ಟ ಆದರೆ ಏನು ಮಾಡಬೇಕು? ನಿಮ್ಗೆ ಇಷ್ಟ ಬಂದಂಗೆ ನಿಮ್ಮ ಜೀವನನ ಪ್ರೀತಿಸಬೇಕು. Take care.